ಇಟ್ಟಿದ್ದೀರಾ?
ಇದು ಕುಡಿಯೋರ್ಗೆ ಕುಡಿಯೋ ಕುಡ್ತಾ ಬಿಡ್ಸೋಕ್ಕೆ ಇದು ಔಷಧಿ ಕೊಡ್ತೀವಿ. ಅದರಲ್ಲೇ ಅವ್ರು ತಗೊಂಡು ಬಂದು ಕೊಡ್ತಾರೆ.
ಓಕೆ ಓಕೆ, ಇಷ್ಟೊಂದು ಇಷ್ಟೊಂದು ಬಾಟಲ್ ಇಲ್ಲ?
ಇನ್ನೂ ಜಾಸ್ತಿ ಇದೆ, ಆ ಕಡೆ ಎಲ್ಲ ಇದ್ದಾವೆ, ಇನ್ನೂ ಹೋಗ್ತಾ ಇದ್ದಾವೆ.
ಹೌದಾ? ಓಕೆ, ಹಾ ಹಾ
ಒಂದು ವಾರಕ್ಕೆ ಇನ್ನೂರು ಮುನ್ನೂರು ಜನ ಬರ್ತಾರೆ.
ಹಾ
ಅದಕ್ಕೆ ನಾವು ಔಷಧಿ ಗುಡಿಮೂಲ್ಕಲ್ಲಿ ಈ ವಾರ ಕೊಟ್ಟರೆ ನೆಕ್ಸ್ಟ್ ವಾರ ಕೊಡ್ತೀವಿ.
Okay
Hundred percent ninety nine percent result ಬರ್ತಾ ಇದೆ.
ಓಕೆ.
ಸಮಸ್ಯೆ ಇತ್ತು.
ಹಣದ ಸಮಸ್ಯೆ ಇತ್ತು, ದೇವ್ರ ಹತ್ರ ಬಂದು ಬೇಡ್ಕೊಂಡೆ, ಅದು ಎರಡು ಲಕ್ಷ ಲೋನ್ ಸ್ಯಾಂಕ್ಷನ್ ಆಯ್ತು.
ಹೌದಾ?
ಹಾಂ ಆಯ್ತು.
ಎರಡು ಲಕ್ಷ ಸ್ಯಾಂಕ್ಷನ್ ಆಗಿದೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬಹಳ ಅದ್ಭುತವಾದಂತಹ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆಯಪ್ಪ ಅಂದ್ರೆ ಕೆ ಜಿ ಎಫ್ ಇಂದ ಹನ್ನೆರಡು ಕಿಲೋಮೀಟರ್ದಲ್ಲಿ ಇರುವಂತಹ ರುದ್ರ ಭದ್ರಕಾಳಿ ಮತ್ತು ಬೇತಾಳ ಮಹಾಶಕ್ತಿ ಪೀಠದಲ್ಲಿ ಬಂದಿದ್ದೀನಿ. ನೂರ ಎಂಟು ಅಡಿ ಇರುವಂತಹ ಬೇತಾಳನ ದರ್ಶನ ಸಹ ನಾನು ಮಾಡಿಸ್ತೀನಿ. ಇಲ್ಲಿ ಇನ್ನೊಂದು ಮಾತೇನೆಂದ್ರೆ, ಕಷ್ಟ ಇದ್ರೆ ಇಲ್ಲಿ ಉಚಿತವಾಗಿ ಪರಿಹಾರ ಕೊಡುವಂತಹ ಈ ಸನ್ನಿಧಾನ ಅಮ್ಮನವರದು ಬಹಳ ಅದ್ಭುತವಾಗಿತ್ತು. ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಬಹಳ ನಿಮ್ಮ ಕಷ್ಟಗಳು ಏನೇ ಇರಲಿ ಖಚಿತವಾಗಿ ನಿವಾರಣೆ ಆಗುವಂತಹ ಅಮ್ಮನವರ ಸನ್ನಿಧಾನ. ಅಮ್ಮನ ಸನ್ನಿಧಾನದಲ್ಲಿ ಇವಾಗ ದರ್ಶನ ಮಾಡಿಸ್ತೇನೆ. ಅಮ್ಮನವರ ದರ್ಶನ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಅವ್ರಿಗೇನು ಒಳ್ಳೇದಾಗಿದೆ, ಇಲ್ಲೇನಾದ್ರೂ ಚಾರ್ಜಸ್ ಮಾಡ್ತಾರ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೇನೆ. ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ. ಇವಾಗ ಅಮ್ಮನವರ ದರ್ಶನ ಪಡೀರಿ. ನಾವೆಲ್ಲ ಪಡೆದು ಸ್ವಾಮಿಗಳ ಹತ್ರ ಸಹ ಮಾತಾಡಿಸ್ತೀನಿ. ಯಾಕೆ ಉಚಿತವಾಗಿ, ಏನು ಅಲ್ಲಿ ಬಂದ್ರೆ ಅಮ್ಮನ ಕಷ್ಟ ಹೆಂಗ್ ನಿವಾರಣೆ ಕೊಡ್ತಾಳೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಆಮೇಲೆ ಮಂಗಳಾರತಿ ಆಗುತ್ತೆ. ನಿಮ್ಮ ಕಷ್ಟಗಳೇನಾದ್ರೂ ಇದ್ರೆ ಅಮ್ಮನವ್ರ ಹತ್ರ ಹೇಳ್ಕೊಡಿ, ಖಚಿತವಾಗಿ ನಿಮ್ಮ ಕಷ್ಟಗಳು ಪರಿಹಾರ ಆಗುವಂತ ಈ ಸನ್ನಿಧಾನದಲ್ಲಿ ಏನು ಪವಾಡಗಳು ನಡೀತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ಈಗ ಅಮ್ಮನವರ ದರ್ಶನ ಶ್ರದ್ಧೆ ಭಕ್ತಿಯಿಂದ ನೋಡಿ. ಈ ವಿಡಿಯೋನ ಲೈಕ್ ಮಾಡಿ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಬೇಕು ಅಂತ ನನ್ನ ವಿನಂತಿ.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ಹಾಂ ನಮಸ್ತೆ ಸರ್. ನಾವು ನರಸಾಪುರ ಕಡೆಯಿಂದ.
ನರಸಾಪುರದಿಂದ ಬಂದಿದ್ದೀರಾ. ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ನಾವು ಯೂಟ್ಯೂಬಲ್ಲಿ ನೋಡಿ ಬಂದ್ವಿ.
ಹೌದಾ?
ಹಾಂ,
ಎಷ್ಟು ವಾರಗಳಾಗಿದೆ?
ನಾನು ತ್ರೀ ವೀಕ್ಸ್ ಆಯಿತು. ಹಾಂ,
ಏನ್ ಸಮಸ್ಯೆ ಇತ್ತು?
ಹಣದ ಸಮಸ್ಯೆ ಇತ್ತು, ದೇವ್ರ ಹತ್ರ ಬಂದು ಬೇಡ್ಕೊಂಡೆ, ಅದು ಎರಡು ಲಕ್ಷ ಲೋನ್ ಸ್ಯಾಂಕ್ಷನ್ ಆಯಿತು.
ಹೌದಾ?
ಹಾಂ ಆಯಿತು,
ಎರಡು ಲಕ್ಷ ಸ್ಯಾಂಕ್ಷನ್ ಆಗಿದೆ ನಿಮ್ಗೆ. ಎಷ್ಟನೇ ವಾರದಿಂದ ಅಂದ್ರೆ ಎಷ್ಟು ವಾರಗಳಲ್ಲಿ ಆಗಿದೆ ಈ ಕೆಲಸ?
ಒಂದು ವೀಕಲ್ಲೇ ಆಯಿತು.
ಒಂದು ವೀಕಲ್ಲಿ ಆಗಿದೆ.
ಹಾಂ ಹಾಂ,
ಹೌದಾ? ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಎಲ್ಲರೂ ಬಂದು ದೇವ್ರನ್ನ ಬೇಡ್ಕೊಂಡ್ರೆ, ನಂಬಿಕೆ ಇಟ್ಟರೆ ಆಗುತ್ತೆ ಎಲ್ಲ ಕೆಲಸ ಅಂತ ಹೇಳಿ. ಹಾಂ
ಅಂದ್ರೆ ನೀವು ನಂಬಿದ್ರೆ ನಿಮ್ಗೆ ಆಗಿದೆ ಅಂತ.
ಹಾಂ, ನಂಬಿಕೆ ಮೇಲೆ ಅಲ್ವಾ ಎಲ್ಲ.
ಹೌದಾ? ಹೌದಾ?
ಹಾಂ,
ಮೆಸೇಜ್ ಏನ್ ಕೊಡ್ತೀರಾ ನೀವು?
ಎಲ್ಲರೂ ಬನ್ನಿ, ಅಮ್ಮ ಸೇವೆ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಹೌದಾ?
ಹಾಂ.
Thank you, thank you.
ರುದ್ರ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಸಾವಿರಾರು ಭಕ್ತಾದಿಗಳು ಬಂದು ಬೇತಾಳನ ದರ್ಶನ ಮಾಡಿ ಮಹಾಪೀಠದಲ್ಲಿ ಅವರ ಕಷ್ಟಗಳನ್ನು ಪರಿಹಾರ ಮಾಡಿಸ್ಕೊಳ್ತಾ ಇದ್ದಾರೆ ಗೈಸ್. ಇಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಅಂತೂ ಖಚಿತ. ಇಲ್ಲಿ ಉಚಿತವಾಗಿ ನೋಡುವಂತಹ ಈ ಸನ್ನಿಧಾನದಲ್ಲಿ ಬಹಳ ಪವಾಡಗಳು ನಡೀತದೆ ಗೈಸ್. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿದ್ದೀನಿ, ಅವರ ಕಷ್ಟಗಳೇನಂತ ಇವಾಗ ಅವ್ರ ಹತ್ರ ಕೇಳಿ ನಾವು ತಿಳ್ಕೊಳ್ಳೋಣ. ನೀವು ಸಹ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಖಚಿತವಾಗಿ ಇಲ್ಲಿ ಬಂದು ಅಮ್ಮನವರ ದರ್ಶನ ಪಟ್ಟು ನಿಮ್ಮ ಕಷ್ಟಗಳ ಪರಿಹಾರ ಮಾಡಿಸ್ಕೊಂಡು ಹೋಗ್ಬೋದು. ಇನ್ನೊಂದು ಮಾತು ಗೈಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಪ್ರಥಮ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿಸ್ತೀನಿ. ನಿಜವಾಗ್ಲೂ ನೂರಕ್ಕೆ ನೂರು ಸತ್ಯ ಅಂತ ಹೇಳಬಲ್ಲೆ, ಯಾಕಂದರೆ ನಾನು ಕಣ್ಣಾರ ನೋಡಿದ್ದೀನಿ. ಬಿ ಪಿ ಶುಗರ್ ಅಂತ ಕಾಯಿಲೆ ಕೂಡ ಇಲ್ಲಿ ನೈಂಟಿ ಡೇಸಲ್ಲಿ ವಾಸಿ ಆಗುತ್ತೆ ಅಂತ ಸ್ವಾಮಿಗಳು ಹೇಳ್ತಾರೆ. ಅವ್ರ ಹತ್ರನೂ ಮಾತಾಡಿಸ್ತೀನಿ ಗೈಸ್.
ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ, ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ.
ಹೌದಾ?
ಹಾಂ,
ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಮಗೆ ಯೂಟ್ಯೂಬಲ್ಲಿ ನೋಡಿದ್ವು.
ಹೌದಾ? ಎಷ್ಟನೇ ವಾರ ಇದು?
ಇದು ಐದನೇ ವಾರ.
ಹೌದಾ? ಏನ್ ಸಮಸ್ಯೆ ಇತ್ತಮ್ಮ?
ನಮಗೆ ಒಂದು ಸ್ವಲ್ಪ ಗಾಳಿ ಕಾಟ ಇತ್ತು, ಮತ್ತು ಮಾಟ ಮಂತ್ರದ್ದು ಇದೆಲ್ಲ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಬಂದ್ವು.
ಹ್ಮ್
ನಮಗೆ ಒಂದು ಅಮಾಸೆಗೆ ಬಂದು ಮತ್ತು ಈ ಅಮಾಸೆಗೆ ಬರಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್
ಐದು ವಾರ ಶುಕ್ ಶುಕ್ರವಾರ ಬಂದಿದ್ದೀವಿ. ಪರವಾಗಿಲ್ಲ,
ಇವಾಗ ಸಮಸ್ಯೆ ಬಗೆಹರಿದಿದೆ ನಿಮ್ದು?
ಹಾಂ, ಬಗೆಹರಿದಿದೆ.
ಹಾ ಹಾ
ಹಾಂ, ತಾಯ್ತ ಎಲ್ಲ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಒಂದು ರೂಪಾಯಿ ದುಡ್ಡೇನು ಇಸ್ಕೊಂಡಿಲ್ಲ ಸ್ವಾಮಿಯವರು, ತುಂಬ ಒಳ್ಳೆಯವರು.
ಹಾ ಓಕೆ.
ನಾವು ಅಂತಲೇ ಅಲ್ಲ, ಎಲ್ಲರಿಗೂ ಅಷ್ಟೇ ಸ್ವಾಮಿಯವರು ಎಲ್ಲರಿಗೂ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ಇದು ಮಾಡ್ತಾರೆ. ಮತ್ತು ಟೋಕನ್ಗೆ ಒಂದು ನೂರು ರೂಪಾಯಿ ಬಿಟ್ಟರೆ ಮತ್ತೆ ಒಂದು ರೂಪಾಯಿ ಯಾವುದಕ್ಕೂ ಇಸ್ಕೊಳ್ಳಲ್ಲ.
ಹೌದಾ?
ಹಾಂ, ಯಾವುದಕ್ಕೂ ಇಸ್ಕೊಳ್ಳಲ್ಲ.
ಅಷ್ಟೊಂದು ಅದ್ಭುತವಾದ ಪವಾಡಗಳು ನಡೀತಾ ಇದೆ.
ಹಾಂ, ನಡೀತಾ ಇದೆ.
ಹೌದಾ?
ತುಂಬ ಜನ ಬರ್ತಾರೆ. ಅಮಾಸೆ ದಿನ ತುಂಬ ಜನ ಬರ್ತಾರೆ. ಹೋದ್ವು ಅಮಾಸೆ ಬಂದಿದ್ವು, ತುಂಬ ಜನ ಬರ್ತಾರೆ.
ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ನೀವು?
ಬರೋ ಭಕ್ತಾದಿಗಳಿಗೆ, ಬಂದಿರೋರಿಗೆ ಒಂದೇ ಸತಿ ಬಂದು ಹೋದರೆ ಅದು ಇದಾಗಲ್ಲ.
ಹಾ ಹಾ
ಬರಬೇಕು, ಒಂದು ಆರು ಏಳು ವಾರ ಬರಬೇಕು. ಬಂದು ಒಳ್ಳೇದಾಗಿರೋರು ನಮಗೆ ಹೇಳಿದ್ದಾರೆ, ಈ ಥರ ನಾವು ಏಳು ವಾರ ಬಂದಿದ್ದೀವಿ, ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ. ಆದರೂ ನಮಗೆ ನಂಬಿಕೆ, ಅವತ್ತು ಬಂದಿದ್ದ ದಿವಸ ನಮ್ಮನ್ನು ಕೇಳಿದ್ರು, ನಮಗೆ ಅಷ್ಟು ನಂಬಿಕೆ ಇರಲಿಲ್ಲ. ನಾವು ಬಂದು ಹೋದ್ಮೇಲೆ ನಮಗೆ ಆಗಿರೋ ಅನುಭವಕ್ಕೆ ನಾವೆಲ್ಲೆಲ್ಲ ಹೋಗಿದ್ದೀವಿ ದೇವಸ್ಥಾನಕ್ಕೆ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಎಲ್ಲೋದ್ರೂ ಐನೂರು, ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಹಿಂಗೆ ಕೇಳಿದ್ದಾರೆ. ಆದರೆ ಇಲ್ಲಿ ಬಂದು ಸ್ವಾಮಿಯವರು ನೀನು ಎಂಥದೇ ತಾಯ್ತ ಮಾಡಿಕೊಡ್ಲಿ, ಅದೆಂಥದೇ ದೊಡ್ಡ ದೊಡ್ಡ ಕೆಲಸ ಮಾಡಿದ್ರು ಒಂದು ರೂಪಾಯಿ ದುಡ್ಡು ಇಸ್ಕೊಳ್ಳಲ್ಲ. ಅದೊಂದು. ಮತ್ತು ಬಿ ಪಿ ಶುಗರ್ ಇರೋರಿಗೆ ಇದು ಕೊಡ್ತಾ ಇದ್ದಾರೆ, ಔಷಧಿ ಎಲ್ಲ ಕೊಡ್ತಾ ಇದ್ದಾರೆ, ಮೆಡಿಷನ್ನು, ಅದಕ್ಕೂ ಒಂದು ರೂಪಾಯಿ ದುಡ್ಡು ಇಸ್ಕೊಳ್ಳಲ್ಲ.
ಓಕೆ.
ಮತ್ತೆ ಬಂದ್ಬಿಟ್ಟು ಇಲ್ಲಿ ಊಟ ಎಲ್ಲ ಇದೆ, ಸಪ್ರೇಟ್ ಅನ್ನ ಅನ್ನ ಆ ಅನ್ನದಾಸೋಹ ಇದೆ.
ಓಕೆ, ಅನ್ನದಾಸೋಹ ಇದೆ ಇಲ್ಲಿ, ಬಂದು ತಿನ್ಬೋದು ಆರಾಮಾಗಿ ಪ್ರಸಾದ ಮಾಡ್ಬೋದು.
ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಬರೋ ಜನಗಳಿಗೆ ಏನು ಹೇಳ್ತೀರಾ ಅಂದರೆ, ತುಂಬ ಇಲ್ಲಿ ಒಳ್ಳೆ ಜಾಗ ಇದು, ಅಮ್ಮ ಇದ್ದಾರೆ, ಸತ್ಯ ಇದೆ ಇಲ್ಲಿ, ಅಮ್ಮ ಫುಲ್ಲು ಪವರ್ಫುಲ್ಲು ಜಾಸ್ತಿ ಅಮ್ಮಂದು.
ಬರುವ ಜನಗಳಿಗೆ ನೀವೇನ್ ಹೇಳ್ತೀರಾ ಅದೇ ಹೇಳಿ.
ಬನ್ನಿ, ನಿಮ್ಗೆ ಏನೇ ಕಷ್ಟ ಇದ್ರೂ ಏನೇ ಇದ್ರೂ ಅಮ್ಮ ಎಲ್ಲ ಬಗೆಹರಿಸ್ತಾಳೆ. ಎಲ್ಲೆಲ್ಲೋ ದುಡ್ಡು ಕಾಸು ಕೊಟ್ರು ಅದು ಬಗೆಹರಿಯಲ್ಲ, ಇಲ್ಲಿ ದುಡ್ಡು ಕಾಸು ಇಲ್ದೇನೆ ಅಮ್ಮ ಬಗೆಹರಿಸ್ತಾ ಇದ್ದಾಳೆ. ನಮಗೆ ಈ ಥರ ಗುರುಗಳು ಸಿಕ್ಕಿರೋದು ನಮ್ದು ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಂ, ಅನ್ಕೊಂತೀನಿ.
ಬಹಳ ಧನ್ಯವಾದ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿಡಿಯೋ ಕೊನೆ ತನಕ ನೋಡಿ, ಬಹಳ ಅದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ ಈ ಸನ್ನಿಧಾನದಲ್ಲಿ. ಸ್ವಾಮಿಗಳ ಹತ್ರ ಮಾತಾಡೋಣ ಇವಾಗ. ನೋಡಿ, ಕುಡ್ತಾ ಬೋಟಲ್ ಎಷ್ಟವೇ ಇಲ್ಲಿ, ಎಲ್ಲವನ್ನು ನಾನು ಸ್ವಾಮಿಗಳ ಹತ್ರ ಕೇಳಿದ್ದೀನಿ, ಡೀಟೇಲಾಗಿ ಒಂದು ಮಾಹಿತಿ ಕೊಡ್ತಾರೆ, ಬನ್ನಿ ಕೇಳೋಣ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ಈ ವೈನ್ ಎಲ್ಲ ಇಲ್ಲಿ ಇಟ್ಟಿದ್ದೀರಾ?
ಹಾಂ,
ಹಾ, ಆಕ್ಚುಲಿ ನಾನು ಯಾವ ದೇವಸ್ಥಾನದಲ್ಲಿ ನಾನು ನೋಡಿಲ್ಲ ಆಕ್ಚುಲಿ.
ಹ್ಞೂ
ಇದೇನ್ ಇದೇನಕ್ಕಾಗಿ ಇಟ್ಟಿದ್ದೀರಾ?
ಇದು ಕುಡಿಯೋರ್ಗೆ ಕುಡಿಯೋ ಕುಡ್ತಾ ಬಿಡ್ಸೋಕ್ಕೆ ಇದು ಔಷಧಿ ಕೊಡ್ತೀವಿ. ಅದರಲ್ಲೇ ಅವ್ರು ತಗೊಂಡು ಬಂದು ಕೊಡ್ತಾರೆ.
ಓಕೆ ಓಕೆ, ಇಷ್ಟೊಂದು ಇಷ್ಟೊಂದು ಬಾಟಲ್ ಇಲ್ಲ?
ಇನ್ನೂ ಜಾಸ್ತಿ ಇದೆ, ಆ ಕಡೆ ಎಲ್ಲ ಇದ್ದಾವೆ, ಇನ್ನೂ ಹೋಗ್ತಾ ಇದ್ದಾವೆ.
ಹೌದಾ? ಓಕೆ. ಹಾ ಹಾ
ಒಂದು ವಾರಕ್ಕೆ ಇನ್ನೂರು ಮುನ್ನೂರು ಜನ ಬರ್ತಾರೆ.
ಹಾ
ಅದಕ್ಕೆ ನಾವು ಔಷಧಿ ಗುಡಿಮೂಲ್ಕಲ್ಲಿ ಈ ವಾರ ಕೊಟ್ಟರೆ ನೆಕ್ಸ್ಟ್ ವಾರ ಕೊಡ್ತೀವಿ.
Okay
Hundred percent ninety nine percent result ಬರ್ತಾ ಇದೆ.
ಓಕೆ. ಸ್ವಾಮಿಗಳೇ, ಇನ್ನೊಂದು ಮಾತೇನಂದ್ರೆ, ಅಮ್ಮನವ್ರ ಕ್ಷೇತ್ರ ಬೆಳೀತಾ ಇದೆ, ಬೇತಾಳ ಅಂತ ಹೆಸರುವಾಸಿ ಆಗ್ತಾ ಇದೆ.
ಹ್ಞೂ, ಹೌದು.
ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಒಂದೇ ಮಾತು ಹೇಳ್ತಾರೆ, ನಮ್ಗೆಲ್ಲ ವಾಸಿ ಆಗ್ತಾ ಇದೆ. ಇನ್ನು ನಮ್ಮ ಸನ್ನಿಧಾನದ ಬಗ್ಗೆ ಸ್ವಲ್ಪ ಹಿನ್ನೆಲೆ ಹೇಳಿ.
ಇದು ಫಸ್ಟ್ ರುದ್ರ ಭದ್ರಕಾಳಿ ಅಂತ ಮಶಾನಕಾಳಿ ದೇವಸ್ಥಾನ ಉದ್ಘಾಟನೆ ಆಯಿತು ಮೂರು ವರ್ಷ ಮುಂಚೆ, ಪ್ರತಿಷ್ಠಾಪನೆ ಆಯಿತು.
ಓಕೆ ಓಕೆ.
ಆಮೇಲೆ ಆರು ತಿಂಗಳ ಮುಂಚೆ ಬೇತಾಳ ಮಹಾಶಕ್ತಿ ಪೀಠ ನೂರ ಎಂಟು ಅಡಿ ಕಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಆಮೇಲೆ ಕಾಲಭೈರವ ಇದೆ ಏಳು ಅಡಿದು, ನಾಗಮ್ಮ ಇದೆ, ಕಾಟೇರಮ್ಮ ಇದೆ, ಪ್ರತ್ಯಂಗಿರಾ ದೇವಿ ಇದೆ, ಪಾರ್ವತಿ ದೇವಿ ಇದೆ, ಓಂ ಶಕ್ತಿ ಇದೆ, ಕರಿಕುಟ್ಟಿ ಇದೆ, ವಿಷ್ಣುಮಾಯ ಇದೆ.
ಹ್ಮ್ ಹ್ಮ್
ಇಷ್ಟು ದೇವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಕ್ಕಿದ್ದೀವಿ.
ಹಾ ಮತ್ತೆ ಇನ್ನೊಂದು ಮಾತೇನಂದ್ರೆ, ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಹೇಳ್ತಾರೆ, ಇಲ್ಲಿ ಏನೇ ಪ್ರಾಬ್ಲಮ್ಸ್ ಇರ್ಲಿ, ಮನುಷ್ಯನ ಜೀವನದಲ್ಲಿ ನಡೆಯೋ ಅಂತ ಏನೇ ಪ್ರಾಬ್ಲಮ್ಸ್ ಇರ್ಲಿ, ಆ ಪ್ರಾಬ್ಲಮ್ ಎಲ್ಲ ಇಲ್ಲಿ ಸಾಲ್ವ್ ಆಗ್ತಾ ಇದೆ ಸ್ವಾಮಿಗಳೇ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ನೀವೇನ್ ಹೇಳ್ತೀರಾ ಬರೋ ಜನಗಳಿಗೆ?
ಇಲ್ಲಿ ಭಕ್ತಾದಿಗಳು ಏನೇ ಪ್ರಾಬ್ಲಮ್ ಬರಲಿನೂ ನಾವು ಕ್ಲಿಯರ್ ಮಾಡೋಕ್ಕೆ ರೆಡಿ ಇದ್ದೀವಿ.
ಹಾ
ಬಿ ಪಿ ಕೊಡ್ತೀನಿ, ಶುಗರ್ ಕೊಡ್ತೀನಿ, ಆಸ್ಮಾ ಕೊಡ್ತೀನಿ, ಎಣ್ಣೆ ಬಿಡ್ಸೋಕೆ ಕೊಡ್ತೀನಿ, ಮಕ್ಕಳಾಗಿದ್ದಿರೋರು ಮಕ್ಕಳು ಆಗೋಕೆ ಕೊಡ್ತೀನಿ.
ಹಾ ಹ್ಮ್ ಓಕೆ.
ಏನೇ ಸಮಸ್ಯೆ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡ್ತೀವಿ, ದೇವ ಗಾಳಿ ಬಿಡಿಸ್ತಾ ಇದೀವಿ.
ಹಾ ಹಾ
ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ಫ್ರೀಯಾಗಿ ಸ್ಟೇಟ್ಮೆಂಟ್ ಮಾಡ್ತಾ ಇದೀವಿ.
ಎಷ್ಟು ವಾರಗಳಲ್ಲಿ ಆಗ್ತದೆ ಸ್ವಾಮಿಗಳು ಇದೆಲ್ಲ?
ಮೂರು ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು.
ಹಾ,
ಶುಗರು ಮೂರು ದಿನದಲ್ಲಿ ರಿಸಲ್ಟ್ ಬರ್ತಾ ಇದೆ.
ಹೌದಾ?
ಎಣ್ಣೆ ಎಣ್ಣೆ ಹೊಡೆಯೋರು ಇವತ್ತು ಕೊಟ್ಬಿಟ್ಟು ಹೋದ್ರೆ ಒಂದಿನ ಇವತ್ತು ಹೊಡೆದ್ರೆ ನಾಳೆಯಿಂದ ಬಿಡ್ತಾ ಇದ್ದಾರೆ.
ಅಷ್ಟೊಂದು ಅದ್ಭುತ ಅಮ್ಮನವ್ರ ಪವಾಡ.
ನೀವು ತಿಳ್ಕೊಬೋದು, ಆಚೆ ಹೋಗಿ ತಿಳ್ಕೊಬೋದು.
ಹಾ,
ನಮ್ಮನ್ನು ಕೇಳೋಕನ್ನ ಆಚೆ ತಿಳ್ಕೊಂಡ್ರೆ ಒಳ್ಳೆಯದು. ನಮ್ಮನ್ನು ತಿಳ್ಕೊಂಡು
ಇಲ್ಲ, ನಾನು ಕೇಳಿದ್ದೀನಿ ಸ್ವಾಮಿಗಳು, ಅದಕ್ಕೆ ನಿಮ್ಮ ಹತ್ರ ಈ ಪ್ರಶ್ನೆ.
ಹ್ಞೂ
ಯಾಕಂದ್ರೆ ಎಷ್ಟೋ ಜನಗಳು ನಂಬಿಕೆಯಿಂದ ಬರ್ತಾರೆ ಇಲ್ಲಿ, ಅದಕ್ಕಾಗಿ ನಾನು ಕೇಳ್ತಾ ಇದ್ದೀನಿ ನಿಮ್ಗೆ.
ಹ್ಞೂ
ಅಮ್ಮನವ್ರ ಸನ್ನಿಧಾನದಲ್ಲಿ ಎಷ್ಟೇ ಜನಗಳಿರ್ಲಿ, ಅವರೆಲ್ಲ ಒಂದೇ ಮಾತು ಹೇಳ್ತಾರೆ, ಇಲ್ಲೆಲ್ಲ ನಮ್ಗೆ ಒಳ್ಳೇದಾಗ್ತಾ ಇದೆ.
ಇವು ನಮ್ಮ ನಾವು ಹೇಳೋದಕ್ಕನ್ನ ಆಚೆ ತಿಳ್ಕೊಂಡ್ರೆ ನೀವು ಚೆನ್ನಾಗಿರುತ್ತೆ. ಯಾಕಂದರೆ ನಾವೊಂದು ನಾವೇ ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ, ಆಚೆಯವ್ರನ್ನ ತಿಳ್ಕೊಳ್ಳಿ.
ಹೌದು ಸ್ವಾಮಿ, ಇದು ಅಮಾವಾಸ್ಯೆ ಹುಣ್ಣಿಮೆಗೆ ಏನಾದರೂ ಸ್ಪೆಷಲ್ ಪೂಜೆಗಳಿರ್ತಾವ?
ಅಮಾವಾಸ್ಯೆಗೆ ಸ್ಪೆಷಲ್ ಪೂಜೆ ಇರುತ್ತೆ, ಹುಣ್ಣಿಮೆಗೆ ನಾವು ಯಾರನ್ನೂ ಕರೆಯಲ್ಲ, ನಮ್ಮದು ಪರ್ಸನಲ್ ಇರುತ್ತೆ.
ಹಾ ಹಾ
ಪ್ರತಿ ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ, ಜನ ಪರಿಹಾರ. ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಪರಿಹಾರ ಇರುತ್ತೆ, ಪ್ರತಿ ಶುಕ್ರವಾರ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಹ್ಞೂ
ಸ್ವಾಮಿಗಳೇ, ಇಲ್ಲಿ ಬರ್ಬೇಕಂದ್ರೆ ಅಡ್ರೆಸ್ ಹೇಳಿ.
ಇದು ಕೆ ಜಿ ಎಫ್ನಿಂದ ಹನ್ನೆರಡು ಕಿಲೋಮೀಟ್ರು ಎಕ್ಸಾಕ್ಟ್ ಐವರಲ್ಲಿ ಅಂತ.
ಹ್ಮ್ ಹ್ಮ್
ಆಮೇಲೆ ಬೇತ್ಮಂಗ್ಲಿಂದ ಎಂಟು ಕಿಲೋಮೀಟ್ರು, ವಿ ಕೋಟೆಯಿಂದ ಹದಿನಾಲ್ಕು ಕಿಲೋಮೀಟ್ರ್ ಇದೆ, ರಾಜ್ಪೇಟ್ ರೋಡಿಂದ ಒಂಬತ್ತು ಕಿಲೋಮೀಟ್ರ್ ಇದೆ. ಇದು ಸೆಂಟ್ರಲ್ ಪ್ಲೇಸ್ ಇದೆ.
ಓಕೆ
ಬೆಂಗಳೂರಿಂದ ಬರಬೇಕಂದ್ರೂ ಎಂಬತ್ತು ಕಿಲೋಮೀಟ್ರ್ ಇದೆ ಇಲ್ಲಿ ಬೆಂಗಳೂರಿಗೆ.
ಓಕೆ ಸ್ವಾಮಿಗಳೇ, ಇನ್ನೊಂದು ಮಾಹಿತಿ ಏನಂದ್ರೆ, ಇಲ್ಲಿ ಶ್ಯೂರಿಟಿ ಎಣ್ಣೆ ಕುಡಿತಾರಲ್ಲ ಜನಗಳು, ಇದ್ರ ಶ್ಯೂರಿಟಿ ಏನ್ ನಿಮ್ಮ ಹತ್ರ ಈ ಕೆಲಸ ಆಗುತ್ತೆ ನಿಮ್ ಕೆಲಸ ಅಂತ?
ಹ್ಞೂ ತೌಸಂಡ್ ಪರ್ಸೆಂಟ್ ಆಗ್ತಾ ಇದೆ.
ಆಗ್ತಾ ಇದೆ. ಆಯ್ತು ಸ್ವಾಮಿಗಳೇ, ಬಹಳ ಧನ್ಯವಾದಗಳು.
ಇವಾಗ ಮುಂದೆ ಜನ ಇದ್ದಾರೆ, ಅವ್ರನ್ನೇ ತಿಳ್ಕೊಂಡು ನಾವು ನೋಡ್ಕೊಳ್ಳಿ. ನಾವು ನಾವೆಲ್ಲದಕ್ಕನ್ನ ಬಿಡಿಸಿರೋದು ಬಿಟ್ಟಿರೋದು ಬೇಜಾನ್ ಜನ ಬಂದವರೆ, ಕೇಳ್ಕೊಳ್ಳಿ.
ಹೌದಾ? ಹ್ಮ್ ಹ್ಮ್ ಆಯ್ತು ಸ್ವಾಮಿಗಳೇ, ಬಹಳ ಧನ್ಯವಾದಗಳು ಸ್ವಾಮಿಗಳೇ ಮಾಹಿತಿ ಕೊಟ್ಟಿದ್ದಕ್ಕೆ.
ನಮಸ್ತೆ.